A one T V news ವೀಕ್ಷಕರಿಗೆ ಸ್ವಾಗತ. ಚೀಟಿಗಳು, ಬಡ್ಡಿ ವ್ಯವಹಾರಗಳು ತೊಡಗಿರುವ ಶಿಕ್ಷಕರ ವಿರುದ್ಧ ಕ್ರಮ ಜರುಗಿಸಲು ಆಗ್ರಹ. ಖಾಸಗಿ ಶಾಲೆಗಳ ಕನ್ನಡ ವಿರೋಧಿ ಧೋರಣೆ ಹಾಗೂ ಸರ್ಕಾರಿ ಶಾಲಾ ಶಿಕ್ಷಕರ ಕನ್ನಡ ವಿರೋಧಿ ನೀತಿಯನ್ನ ಖಂಡಿಸಿ ಪ್ರತಿಭಟನೆ. ಕನ್ನಡಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕು ಮತ್ತು ನಗರಾದ್ಯಂತ ಇರುವ ಬಹುತೇಕ ಖಾಸಗಿ ಶಾಲೆಗಳಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆ ನೀಡದೆ ತಮ್ಮ ಶಾಲೆಯ ಜಾಹೀರಾತು, ಕರಪತ್ರ, ಭಿತ್ತಿಪತ್ರಗಳಲ್ಲಿ ಸರ್ಕಾರದ ಆದೇಶವನ್ನು ಧಿಕ್ಕರಿಸಿ ಸಂಪೂರ್ಣ ಆಂಗ್ಲ ಭಾಷೆಯಲ್ಲಿ ಮುದ್ರಿಸುತ್ತಿತ್ತು. ಖಾಸಗಿ ಶಾಲೆಗಳ ಕನ್ನಡ ವಿರೋಧಿ ನೀತಿಯನ್ನ ಖಂಡಿಸಿ ಕನ್ನಡಪರ ಸಂಘಟನೆಗಳು, ಪದಾಧಿಕಾರಿಗಳು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿ ಮನವಿ ಪತ್ರವನ್ನ ಸಲ್ಲಿಸಿದರು. ಇನ್ನು ತಾಲೂಕು ಬಹುತೇಕ ಶಾಲಾ ಶಿಕ್ಷಕರು ಇನ್ನು ತಾಲೂಕಿನ ಬಹುತೇಕ ಶಾಲಾ ಶಿಕ್ಷಕರು ಕರ್ತವ್ಯಕ್ಕೆ ಸರಿಯಾಗಿ ಹಾಜರಾಗದೆ ತಮ್ಮದೇ ಆದಂತಹ ಖಾಸಗಿ ವ್ಯವಹಾರಗಳಲ್ಲಿ ಎಲ್ಐಸಿ ಚೀಟಿಗಳು, ಬಡ್ಡಿ ವ್ಯವಹಾರಗಳು, ನಿವೇಶನಗಳು ಮಾರಿಕೊಡುವುದು ಇಂತಹ ವ್ಯವಹಾರಗಳಲ್ಲಿ ಭಾಗಿಯಾಗಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಒಲವು ನೀಡದೆ ಹಾಗೂ ಸರ್ಕಾರ ನೀಡುತ್ತಿರುವ ವೇತನಕ್ಕೆ ನ್ಯಾಯ ಒದಗಿಸದೆ ದ್ರೋಹ ಬಗೆಯುತ್ತಿದ್ದು ಸರ್ಕಾರದ ಬೊಕ್ಕಸಕ್ಕೆ ಮತ್ತು ಮಕ್ಕಳ ಶಿಕ್ಷಣಕ್ಕೆ ಹಾನಿ ಮಾಡುತ್ತಿದ್ದಾರೆ. ಕರ್ನಾಟಕ ಸರ್ಕಾರದ ವೇತನ ಪಡೆಯುತ್ತಾ ನಾಡು ನುಡಿ ಸಂಸ್ಕೃತಿಯನ್ನ ಮಕ್ಕಳ ಮನಸ್ಸಿನಲ್ಲಿ ಮೂಡಿಸುವ ಗುರುತರ ಜವಾಬ್ದಾರಿ ಹೊತ್ತಿರುವ ಶಿಕ್ಷಕರೇ ಅನ್ಯ ಭಾಷೆಗಳಲ್ಲಿ ಮಾತನಾಡುತ್ತಾ ಶಾಲೆ ಸಮಯದಲ್ಲಿ ಅವರ ಖಾಸಗಿ ವ್ಯವಹಾರಗಳಲ್ಲಿ ತೊಡಗಿ ಕನ್ನಡ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವ ಶಿಕ್ಷಕರ ಮೇಲೆ ಕ್ರಮ ಕೈಗೊಂಡು ಮುಂದಿನ ದಿನಗಳಲ್ಲಿ ಪರೀಕ್ಷೆಗಳು ಪ್ರಾರಂಭವಾಗುತ್ತಿದ್ದು ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗೆ ಶ್ರಮಿಸಲು ನೀಡಿದ ಮನವಿ ಪತ್ರದಲ್ಲಿ ವಿವರಿಸಲಾಯಿತು. ಪ್ರತಿಭಟನೆಯಲ್ಲಿ ಅಗ್ರಹಾರ ಮೋಹನ್, ಶ್ರೀರಾಮನಗರ ಶಂಕರ್, ಪ್ರಕಾಶ್ ಸ್ವಾಮಿ, ಶಂಕರ್, ಆಸಿಫ್, ಯೂನುಸ್, ಟೈಲರ್ ಮಂಜು, ಫಕ್ರುದ್ದೀನ್, ಪ್ರದೀಪ್, ನಾಗೇಶ್, ರಘು ಎಸ್, ಜಗದೀಶ್, ಧನಂಜಯ, ಸುರೇಶ, ನರಸಿಂಹ ಸೇರಿದಂತೆ ಮತ್ತಿತರರು ಇದ್ದರು.
ಆಂಗ್ಲ ಭಾಷೆಗಳಲ್ಲಿ ಎಲ್ಲ ಆಟೋಗಳ ಮೇಲೂ ಲಿಥೋಗಳು ಹಾಕಿದ್ದಾರೆ. ನೀವು ಯಾಕೆ ಅದ್ರ ಬಗ್ಗೆ ನಿಮ್ಗೆ ಅದು ಕಣ್ಣು ಕಾಣಿಸ್ತಾ ಇಲ್ವಾ ಅದು?
ಸರ್ಕಾರದ ಸರ್ಕಾರದ ಆದೇಶ ಏನಿದೆ, ಮುಖ್ಯಮಂತ್ರಿಗಳ ಆದೇಶ ಏನು ಮಾಡಿದ್ದಾರೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಏನು ಆದೇಶ ಮಾಡಿದ್ದಾರೆ, ಸಚಿವ ಸಂಪುಟದಲ್ಲಿ ಆಡಳಿತ ಭಾಷೆ ಕನ್ನಡ ಆಗಿರಬೇಕು ಅಂತ ಸುಗ್ರೀವಾಜ್ಞೆ ಹೊರಡಿಸಿದ್ದಾರೆ.
ಅದೆಲ್ಲಿ ಸ್ವಾಮಿ ಜೆರಾಕ್ಸು? ಇಲ್ಲಿ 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 ಕೊಡಿ ಮೇಡಮ್ ಅವರೇ, ಇದು ನೋಡಿ ಮೇಡಮ್,
ಯಾಕೆ ನೀವೆಲ್ಲ ಅವ್ರಿಗೆ ನೋಟಿಸ್ ಕೊಟ್ಟು ಕನ್ನಡದಲ್ಲಿ ಹಾಕಿ ಬ್ಯಾನರ್ಗಳು, ಭಿತ್ತಿಪತ್ರಗಳು, ಕರಪತ್ರಗಳು ತಾವು ಹೇಳ್ತಾ ಇಲ್ಲ?
ಇದನ್ನ ನೋಡಿ ಮೇಡಮ್, ನಿಮ್ಮ ಶಾಲಾ ಶಿಕ್ಷಕರು ಕನ್ನಡ ಶಿಕ್ಷಕರು ಅವ್ರು ಮೊನ್ನೆ ಮುಂದೆ ಹಾಕಿರೋಂಥದ್ದು. ಅವರು ಸರ್ಕಾರದಿಂದ, ಕರ್ನಾಟಕ ಸರ್ಕಾರದಿಂದ ತಗೊತಾ ಇದ್ದಾರೆ ಎಕ್ಸ್ಟ್ರಾ ವ್ಯಾಪಾರ.
ಇವು ಎಕ್ಸ್ಟ್ರಾ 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 ವ್ಯಾಪಾರ ಇವ್ರದ್ದೊಂದು ಫೋಟೋ.
ಹೋಗೋದು, ತೆಮ್ಮು ಕೊಡೋದು, ಮನೆ ಹತ್ರ ಬರೋದು, ಮಸಾಜ್ ಸೆಂಟ್ರ್ ಓಪ ಮಾಡ್ತಾ ಇದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಿಂದ ನಡೀತಾ ಇದೆ ಇದು. ಇಲಾಖೆ ಗಮನಕ್ಕೂ ಬಂದಿಲ್ವಾ ಇದು? ಇವ್ರನ್ನ ಇಂಥವ್ರನ್ನ ಸೇವೆನಲ್ಲಿ ಏನಕ್ಕೆ ಮುಂದುವರಿಸ್ತಾ ಇದ್ದೀರಾ ನೀವು? ಕನ್ನಡ ದ್ರೋಹಿಗಳಿವರು.
ಕನ್ನಡ ಶಿಕ್ಷಕರಾಗಿ ತೆಲುಗು ಅಲ್ಲಿ ಎಲ್ಲ ಬರ್ತಿದ್ದಾರೆ, ಅದು ಸ್ವಲ್ಪ ನೋಡಿ.
ಸರಿ ಸರ್, ಮೇಡಮ್.
ಅವ್ರನ್ನ ಅದೇ ಕೆಲಸ ಮಾಡ್ಕೊಳಕ್ಕೆ ಹೇಳಿ ಮಸಾಜ್ ಅದು ಬೇರೆ ಕೆಲಸ, ಸ್ವಂತ ಕೆಲಸ.
ಹ್ಞೂ.
ಅದೇ ರೀತಿ ಶಾಲೆ ಬಿಡೋವಾಗ ಹೋಗೋದು, ಹತ್ತು ನಿಮಿಷ ಇದ್ದಂಗೆ ನಿಮ್ಮ ಲಕ್ಸುರಿ ಬುಕ್ಕಲ್ಲಿ ಸಹಿ ಮಾಡೋದು, ಸ್ಕೂಲ್ ಬಿಟ್ಬಿಡಿ ಅಂತ ಯಾರಿಗೋ ಒಬ್ರಿಗೆ ಹೇಳ್ಬಿಟ್ಟು ಹೊರಟ್ಬಿಡೋದು. ಇದು ಸುಮಾರಿದೆ. ನಿಮ್ಮ ಹತ್ರ ದಾಖಲೆ ಬೇಕಂದರೆ ಇದೆ, ಕೊಡ್ತೀವಿ. ಇವಾಗ ಸದ್ಯಕ್ಕೆ ನಾವು ದಾಖಲೆ ಕೊಡಲ್ಲ.
ಮೇಡಮ್ ಅವ್ರ ಅಡ್ಮಿಷನ್ಸ್ ಮಾಡ್ಕೊಂಬರ ಇವಾಗ.
ನೀವೇನಾದ್ರು ಕ್ರಮ ಕೈಗೊಳ್ಳಿ. ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಕಾರ್ಯಕ್ರಮ ಎಲ್ಲ ಕನ್ನಡ ಪರ ಸಂಘಟನೆಗಳ ವತಿಯಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾವೊಂದು ಮನವಿ ಪತ್ರ ಕೊಡುವಂಥದ್ದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ಮನವಿ ಪತ್ರದ ಸಾರಾಂಶ ಏನು ಅಂದರೆ, ಇಡೀ ಚಿಂತಾಮಣಿ ಖಾಸಗಿ ಶಾಲೆಗಳಲ್ಲಿ ಕನ್ನಡಕ್ಕೆ ಅವಮಾನ ಮಾಡ್ತಾ ಇರೋದು ಹಾಗೂ ದಾಖಲಾತಿಗಳು ಇವಾಗಲೇ ಪ್ರಾರಂಭ ಆಗಿದೆ ಅಂತೇಳ್ಬಿಟ್ಟು ಭಿತ್ತಿ ಪತ್ರಗಳು ಹಾಕುವಂಥದ್ದು, ಫಲಿತಾಂಶ ಬರ್ದಿರೋಕ್ಕೆ ಮೊದಲೇ ಪ್ರಚಾರಕ್ಕೆ ಬ್ಯಾನರ್ ಬಳಸುವಂಥದ್ದು, ಆ ಪ ಕರಪತ್ರ, ಭಿತ್ತಿಪತ್ರ, ಬ್ಯಾನರ್ಗಳನ್ನ ಕನ್ನಡದಲ್ಲಿ ಮಾಡದೆ ಬರೀ ಆಂಗ್ಲ ಭಾಷೆಯಲ್ಲಿ ಹಾಕ್ತಾ ಇರುವಂಥದ್ದು, ಇದನ್ನು ನಾವು ಕನ್ನಡ ಧೋರಣೆಯನ್ನು ಖಂಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನಾದರೂ ಇದೇ ರೀತಿ ಎಲ್ಲ ಖಾಸಗಿ ಶಾಲೆಗಳು ಆಂಗ್ಲ ಭಾಷೆಯನ್ನು ಉದ್ಧಾರ ಮಾಡೋಕ್ಕೆ ನೋಡಿದ್ರೆ, ಕನ್ನಡ ಭಾಷೆಗೆ ಅವಮಾನ ಮಾಡೋಕ್ಕೆ ನೋಡಿದ್ರೆ ಅವರವರ ಶಾಲೆಗಳು ಹಾಗೂ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಪರೀಕ್ಷೆಗಳು ಪ್ರಾರಂಭ ಆಗ್ತಾ ಇದೆ. ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಒತ್ತು ಕೊಡೋದನ್ನು ಬಿಟ್ಟು ಶಿ ಕೆಲವು ಶಿಕ್ಷಕರು ಅವ್ರದ್ದೇ ಆದಂಥ ಸ್ವಂತ ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡು ಶಾಲೆಗಳಿಗೆ ಹೋಗದೆ ಪಾಠಗಳು ಮಾಡದೆ ಮಕ್ಕಳ ಶಿಕ್ಷಣ ಅಭಿವೃದ್ಧಿಗೆ ಕುಂಠಿತ ಮಾಡ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಇದನ್ನು ಶಿಕ್ಷಣಾಧಿಕಾರಿಗಳು ವಿಚಾರಣೆ ಮಾಡಿ ವಿದ್ಯಾರ್ಥಿಗಳಿಗೆ ಮುಂದಿನ ಭವಿಷ್ಯಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮೆಲ್ಲರ ಪರವಾಗಿ ನಾವು ಮನವಿ ಮಾಡ್ತಾ ಇದ್ದೀವಿ.